ಮಾತೆರೆಗ್ಲ ಸೊಲ್ಮೆಲು. ತುಳುನಾಡು ಐನವೇ ಆಯ್ನ ಆಚಾರ ವಿಚಾರ ಕಲೆ ಸಂಸ್ಕೃತಿಗೆ ಮಾತೆರೆಗ್ಲ ಪರಿಚಿತ ಆದಿಪುನ ನಾಡಂದೆ ಪನೊಲಿ. ತುಳುವಪ್ಪಿನ ಜೋಕ್ಲಾಯಿನ ನಮಕ್ ಮುಲ್ಪದ ಆಚರಣೆ ಮಲ್ಲ ಪೆರ್ಮೆನೆ ಸರಿ. ತುಳುನಾಡು ಮರ್ಯಾಲದ ಸಮಯಡು ತೂಯರ ತಿಕ್ಕುನಂಚಿನ ಒಂಜಿ ಸಾಮಾನ್ಯವಾನ ಗೊಬ್ಬು ಪಂಡ ಅವು ಕೆಸರಡೊಂಜಿ ದಿನ. ಪುತ್ತೂರ್ದ ಮಂಜಲ್ ಪಡ್ಪುದ ಕಾರ್ಚಾಲು ಮೈದಾನಡು ಜುಲೈ ಇರುವತ್ತೇಳು ಐತಾರ ಪಂಡ ಎಲ್ಲೆ ರಿಯಲ್ ಎಸ್ಟೇಟ್ ಫ್ರೆಂಡ್ಸ್ ಪುತ್ತೂರು ಮೇರ್ನ ಆಶ್ರಯಡು you are properties Puttur, sizzler friends Sametadka ಆಯ್ತ ಒಟ್ಟಿಗೆ ಕುಂಕುಮ್ ಅಸೋಸಿಯೇಟ್ ಮೇರ್ನ ಸಾರಥ್ಯಡು ಕೆಸರಡೊಂಜಿ ದಿನ ಗಮ್ಮತ್ತಡು ನಡಪೆರುಂಡು. ಈ ಒಂಜಿ ಕೆಸರಡೊಂಜಿ ದಿನಟ್ಟು ವಾ ವಾ ರೀತಿದ ಪ್ರಿಪರೇಷನ್ಸ್ ಆ ಒಂದುಂಡು ಮುಲ್ಪ ಇಪ್ಪುನಕ್ಲೆ ಐಕ್ ದಾದ ಪನ್ಪೆರು ಮಾತ ತೆರಿಯೊಂದು ಬರ್ಕ ಬಲೆ. ಈ ಕೆಸರಡೊಂಜಿ ದಿನಟ್ಟು ನಡಪುನಂಚಿನ ಗೊಬ್ಬುಲು ಎಲ್ಲೆ ಜೋಕ್ಲೆಗ ಅಥವಾ ಮಲ್ಲಕ್ಲೆಗ ಪನ್ಪುನ ವಾ ಬೇದಲ ಇಚ್ಚಿ. ದಾಯ ಪಂಡ ಜೋಕ್ಲೆನ ವಿಭಾಗಡು ಲಿಂಬೆ ಚಮಚ, ಮಡಿಕೆ ಒಡೆಪುನ ನೂರು ಮೀಟರ್ ಓಟ, ಆಂಜೋನಕ್ಲೆನೇಡು ಹಗ್ಗ ಜಗಾಟ, ವಾಲಿಬಾಲ್, ಮಡಿಕೆ ಒಡೆಪುನ. ಆಯ್ತೊಟ್ಟಿಗೆ ಪೊಂಜೋನಕ್ಲೆಗ್ಲ ಲಿಂಬೆ ಚಮಚ, ಹಗ್ಗ ಜಗ್ಗಾಟ, ಮಡಿಕೆ ಒಡೆಪುನ ಸ್ಪರ್ಧೆಲು ಉಂಡು. ಅವು ಪೂರ ಬುಡ್ದು ಒಂಜಿ ಗಮ್ಮತ್ತದ ಗೊಬ್ಬು ಪಂಡ ಅವು ನಿಧಿ ಶೋಧನೆ. ಈತ್ ಮಲ್ಲ ಕಂಡಡು ನಿಧಿ ಶೋಧನೆ ಮಲ್ತನಕ್ಲೆಗ್ ಬಂಗಾರದ ನಾಣ್ಯನು ಬಹುಮಾನ ಅದು ಕೊರೊಂದುಲ್ಲೇರು. ಈ ಎಡ್ಡೆಡ್ಡೆ ಗೊಬ್ಬುಗ್ಲೇನ ಗೊಬ್ಬುಂಡ ಗಮ್ಮತ್ತದೊಟ್ಟಿಗೆ ನಾನೊಂಜಿ ಇಂಟ್ರೆಸ್ಟಿಂಗ್ ವಿಷಯ ಉಂಡು. ಅವು ದಾದ ಪಂಡ ಆಂಜೋನಕ್ಲಿನ ಹಗ್ಗ ಜಗ್ಗಾಟ ಸ್ಪರ್ಧೆಡ್ ಫಸ್ಟ್ ಬತ್ತಿನ ಟೀಮ್ಗ್ ಇರುವತ್ತೈದು ಸಾವಿರ, ಸೆಕೆಂಡ್ ಬತ್ತಿನ ಟೀಮ್ಗ್ ಪದಿನೈದು ಸಾವಿರ, ಥರ್ಡ್ ಬತ್ತಿನ ಟೀಮ್ಗ್ ಐದ್ ಸಾವಿರ ಬುಕ್ಕ ನಾಲ್ನೇ ಸ್ಥಾನ ಬತ್ತಿನ ಟೀಮ್ಗ್ ಮೂಜು ಸಾವಿರ ರೂಪಾಯಿ ದೊಟ್ಟಿಗೆ ಶಾಶ್ವತ ಫಲಕ ಬಹುಮಾನ ಉಂಡು. ಅಂಚನೆ ಆಂಜೋನಕ್ಲಿನ ವಾಲಿಬಾಲ್ ಫಸ್ಟ್ ಬತ್ತಿನ ಟೀಮ್ಗ್ ಪತ್ತು ಸಾವಿರ ಬುಕ್ಕ ಸೆಕೆಂಡ್ ಬತ್ತಿನ ಟೀಮ್ಗ್ ಐದ್ ಸಾವಿರದ ಒಟ್ಟಿಗೆ ಶಾಶ್ವತ ಫಲಕ. ಆಯ್ತೊಟ್ಟಿಗೆ ಪೊಂಜೋನಕ್ಲಿನ ಟೀಮ್ಡ್ ಹಗ್ಗ ಜಗ್ಗಾಟಡ್ ಗೊಬ್ಬುನ ಒಂಜಿ ಫಸ್ಟ್ ಬತ್ತಿನ ಟೀಮ್ಗ್ ಪತ್ತು ಸಾವಿರ, ಸೆಕೆಂಡ್ ಬತ್ತಿನ ಟೀಮ್ಗ್ ಐದ್ ಸಾವಿರ ರೂಪಾಯಿದೊಟ್ಟಿಗೆ ಶಾಶ್ವತ ಫಲಕದ ಬಹುಮಾನ ಈ ಕೆಸರಡೊಂಜಿ ದಿನಕ್ಕೆ ನಿಕ್ಲೆಗ್ ತಿಕ್ಕೊಂದುಂಡು.
ಈಗ ನಮ್ಮ ಜೊತೆ you are properties ಮಾಲೀಕರು ಮತ್ತು ಈ ಒಂದು ಕೆಸರಡೊಂಜಿ ದಿನದ ಕಾರ್ಯಕ್ರಮ ಸಂಯೋಜಕರಾದಂತಹ ಉಜ್ವಲ್ ಪ್ರಭು ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ ಸರ್.
ನಮಸ್ತೆ
ಸೊ ಈ ಒಂದು ಕೆಸರಡೊಂಜಿ ದಿನ ಈ ಕಾರ್ಯಕ್ರಮದ ಒಂದು ಓವರ್ ಆಲ್ ವ್ಯೂ ಹೇಳುದಾದ್ರೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಿ?
ಮೇಡಮ್. ನೋಡಿ, ನಾನು ಹೇಳಿದಂತ ಹೇಳಿದಾಗೆ ಈ ನಾನು ಹುಟ್ಟಿ ಇಲ್ಲಿ ಬೆಳೆದವ, ಇದೇ ಇದು ಹತ್ತಿರದ ಗದ್ದೆಯಲ್ಲಿ ನಮ್ಮ ಮೊದ ಮೊದಲ ಮನೆ ಇತ್ತು. ಈ ಮಣ್ಣಿಗೆ ಮತ್ತು ನಮಗೊಂದು ಅವಿನಾಭಾವ ಸಂಬಂಧ ಇದೆ. ಅದಕ್ಕೆ ನಾವು ನೋಡಿ ಈಗ ಈಗ ಈ ಆಟಿ ತಿಂಗಳು, ಈ ಆಟಿ ತಿಂಗಳು ಮತ್ತು ರಿಯಲ್ ಎಸ್ಟೇಟ್ ಸಂಬಂಧ ಹೇಗೆ ಅಂತ ಹೇಳಿದ್ರೆ, ಮೊದಲು ಹೇಗಿತ್ತಂದ್ರೆ ಆಟಿ ಹೇಗಿತ್ತಂತ ಹೇಳಿದ್ರೆ, ಆಟಿಯಲ್ಲಿ ಇವ ತಿಂಗಳುಗಳು ಕಷ್ಟಕಾಲಗಳಿತ್ತು.
ಹೌದು
ದಿನ ದಿನ ಹೋದಾಗೆ ಆ ಕಷ್ಟಗಳು ಪುನಃ ನಮಗೆ ಈಗ ಆಟಿ ಹೇಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಆ ಮೊದಲನ ಕಷ್ಟಕಾಲ ನಮ್ಮ ಪೂರ್ವಜರು ಅನುಭವಿಸಿದ ಕಷ್ಟ, ಈಗ ಅಂತ ಕಷ್ಟ ನಾವು ನೋಡ್ಲಿಲ್ಲ ನಮಗೆ.
ಹೌದು.
ಮತ್ತು ಈಗ ಆಟಿ ತಿಂಗಳಲ್ಲಿ ನಿಮ್ಗೆ ಯಾವುದೇ ಕಾರ್ಯಕ್ರಮ ನಡೆಯುವುದಿಲ್ಲ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ನಾವು ರಿಯಲ್ ಎಸ್ಟೇಟ್ ಉದ್ಯಮ ಮಾಡುವವರು, ಫಾರ್ ಎಕ್ಸಾಂಪಲ್ ನಿಮಗೆ ಇಲ್ಲಿ ಪೂಜೆ ನಡೆಯುವುದಿಲ್ಲ, ಯಾವುದೇ ಇಲ್ಲ. ಆಟಿ ಅಂತ ಹೇಳಿದ್ರೆ ಮೊದಲ ಇದರಲ್ಲಿ ಕಷ್ಟದ ತಿಂಗಳು ಅಂತ ಅರ್ಥ. ಅದನ್ನು ನಾವು ವಿನೂತನವಾಗಿ ಅಂದ್ರೆ ನಮ್ಗೆ ಒಂದು ಎಂತ ಕೆಲಸ ಬಿಡು, ಈಗ ನಮ್ಗೆಲ್ಲ ಫ್ರೀ, ಅಂದ್ರೆ ದಿನದ ವರ್ಷದ ಹನ್ನೆರಡು ತಿಂಗಳು ನಾವು ದುಡಿತೇವೆ. ಸೊ ನಾವೆಂತ ಮಾಡಿದ್ದೇವೆ ಅಂತ ಹೇಳಿದ್ರೆ, ಹನ್ನೆರಡು ತಿಂಗಳಲ್ಲಿ ಒಂದು ತಿಂಗಳು ಸಿಗುದು ನಮಗೆ ಈ ಆಟಿ ತಿಂಗಳು ಮಾತ್ರ. ನಾವೆಲ್ಲರೂ ಫ್ರೀ ಆಗಿರ್ತೇವೆ. ಹಾಗೆ ನಾವು ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಕೇಳುವಾಗ ನನ್ನ ಆತ್ಮೀಯ ಮಿತ್ರರಾದಂತ ಪ್ರಸನ್ನ ಕುಮಾರ್ ಶೆಟ್ರು, ಹಾಗೆ ನನ್ನ ಇನ್ನೊಬ್ರು ನನ್ನ ನಮ್ಮೊಟ್ಟಿಗಿರುವ ಆತ್ಮೀಯ ಮಿತ್ರರಾದಂತ ಕುಂಕುಮ ಅಸೋಸಿಯೇಷನ್ ಮಾಲಕರು ಈ ಬಗ್ಗೆ ಚರ್ಚೆ ಮಾಡುವಾಗ ಇದನ್ನು ನಾವು ಮಾಡ್ಬೋದು ಅಂತ ಮಾಡುವಾಗ ಎಲ್ಲರೂ ಅದಕ್ಕೆ ಒಪ್ಪಿಗೆ ಕೊಟ್ಟರು. ನಮಗೆ ಇದು ಕಾಲಾವಕಾಶ ಕಮ್ಮಿ ಇತ್ತು, ಒಂದು ವಾರ ಟೈಮಲ್ಲಿ ನಾವೆಲ್ಲ ನಮ್ಮೊಟ್ಟಿಗೆ ಇರುವ ಇಲ್ಲಿ ಎಲ್ಲ ಇರುವ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ನಮ್ಮ ಹತ್ತಿರದ ಊರಾಗಿರ್ಬೋದು, ಹತ್ತಿರದ ನಗರ ಆಗಿರ್ಬೋದು, ಅಲ್ಲಿ ಇಲ್ಲಿ ನೋಡಿದ್ರೆ ಕೊಡಿಪಾಡಿ ಆಗಿರ್ಬೋದು, ಬೆದ್ದಳ ಆಗಿರ್ಬೋದು, ಎಲ್ಲ ಹುಡುಗರನ್ನು ಒಟ್ಟಿಗೆ ಸೇರಿಸಿ ನಾವು ಇನ್ನು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಇದು ನಮ್ಮ ಒಬ್ಬಿನ ಒಬ್ಬನಿಂದ ಮಾಡುವಂತ ಕಾರ್ಯಕ್ರಮ ಅಲ್ಲ. ನಾವೆಲ್ಲ ಒಟ್ಟು ಸೇರಿದ್ರೆ ಒಂದು ನಮ್ಮ ಸಂಘಟನೆ ಬೆಳೀತದೆ, ಮತ್ತೆ ಎಲ್ಲರಲ್ಲಿ ಒಂದು ಪ್ರೀತಿ ಆ ಪ್ರೀತಿ ಬೆಳೀತದೆ, ಬಾಂಧವ್ಯ ಬೆಳೀತದೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ.
ಈಗ ಒಂದು ವಿನ್ ಆದವರಿಗೆ ಒಂದು ಒಳ್ಳೆ ಕ್ಯಾಶ್ ಪ್ರೈಸ್ ನೋಡಿದ್ವಿ. ಮೇ ಬಿ ಪುತ್ತೂರು ತಾಲೂಕಲ್ಲಿ ಇಷ್ಟು ಒಂದು ದೊಡ್ಡ ಬಜೆಟ್ ನ ಪ್ರೋಗ್ರಾಮ್ ಅಂದ್ರೆ ಇದೇ ಆಗಿರ್ಬೋದು. ಅಂದ್ರೆ ಕೆಸರಡೊಂಜಿ ದಿನದಲ್ಲಿ ಇಷ್ಟು ದೊಡ್ಡ ಒಂದು ಅಮೌಂಟ್, ಅದ್ರ ಬಗ್ಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಿ?
ಮೇಡಮ್, ಇದು ನೋಡಿ, ನಾವೆಲ್ಲರೂ ನಮ್ಮ ರಿಯಲ್ ಎಸ್ಟೇಟ್ ಫ್ರೆಂಡ್ಸ್ ಸೇರಿ ಮಾಡುವಂತ ಕಾರ್ಯಕ್ರಮ. ನಾವು ನೋಡಿ ಪ್ರೈಸ್ ನ ವಿಷಯ ಅಲ್ಲ ಇದರಲ್ಲಿ ಅಂತ ಹೇಳಿದ್ರೆ, ನಮಗೆ ಇಲ್ಲಿ ಬಂದವರಿಗೆ ಮನರಂಜನೆ ಆಗ್ಬೇಕು. ಇದರಲ್ಲಿ ಯಾವುದೇ ಒಬ್ಬ ಕ್ರೀಡಾಪಟು ಬಂದ್ರು ಸಹ ಅದನ್ನು ಅವರು ಸ್ಪೋರ್ಟ್ಸ್ ಮ್ಯಾನ್ಶಿಪ್ ಅಲ್ಲಿ ತಗೊಂಡು ಹೋಗ್ಬೇಕು. ಯಾಕಂದ್ರೆ ನಾನು ಸಹ ಕಾಲೇಜಲ್ಲಿ ಇರುವಾಗ ಕಬಡ್ಡಿ ಆಟಗಾರನಾಗಿದ್ದೆ. ಹಾಗೆ ಅಲ್ಲಿ ಅವರು ಬರುವಂತ ಖರ್ಚುಗಳು, ಅವರಿಗೆ ಆಗುವಂತ ಎಂತ ಅವ್ರು ಪ್ರಾಕ್ಟೀಸ್ ಮಾಡಿರ್ತಾರೆ ಬರುವ ಮುಂಚೆ, ಅದಕ್ಕೆಲ್ಲ ಆಗುವಾಗ ಅದಕ್ಕೆ ನಾವು ಆ ಪ್ರೈಸ್ ಅನ್ನು ಇಟ್ಟಿದ್ದೇವೆ. ಮತ್ತೆ ಮನೋರಂಜನೆ ಕೂಡ ಆಗ್ತದೆ, ಮತ್ತೆ ಎಂತ ನಿಮ್ಮ ಕ್ರೀಡಾ ಕ್ರೀಡಾಭಿಮಾನಿಗಳಿಗೆ ಸಹ ಖುಷಿ ಆಗ್ತದೆ. ಆ ದೃಷ್ಟಿಯಲ್ಲಿ ನಾವು ಇದನ್ನು ಈ ಕಾರ್ಯಕ್ರಮ ಆಯೋಜಿಸಿ. ಮುಖ್ಯವಾಗಿ ಇಲ್ಲಿ ಮಕ್ಕಳು ಆಟ ಆಡ್ತಾರೆ. ಮಕ್ಕಳ ಮನಸ್ಸು ಹೇಗಿರುತ್ತೆ ಅಂತ ಹೇಳಿದ್ರೆ, ಅವ್ರು ಇಲ್ಲಿಂದ ಹೋಗುವಾಗ ಅವರಿಗೆ ಖುಷಿಯಲ್ಲಿ ಹೋಗ್ಬೇಕು.
ಹೌದು.
ನಾವು ಅದಕ್ಕೆ ಎಂತ ಮಾಡಿದ್ದೀವಿ ಅಂತ ಹೇಳಿದ್ರೆ, ಯಾರು ಒಂಬತ್ತು ಗಂಟೆಗೆ ಬೇಗ ಬರ್ತಾರೆ ಗದ್ದೆಗೆ, ಅವರಿಗೆ ನಾವು ವಿಶೇಷವಾದಂತಹ ಒಂದು ಸಮಗ್ರ ಬಹುಮಾನ ಇಟ್ಟಿದ್ದೇವೆ.
ಓಕೆ
ಸೊ ಅದಕ್ಕೋಸ್ಕರ ನಾವು ಅವರನ್ನು ಯಾರನ್ನು ಇಲ್ಲಿಂದ ಬೇಜಾರ ಮಾಡಿಕೊಂಡು ಬಿಡುವಂತ ಪ್ರಶ್ನೆ ಇಲ್ಲ ಅಷ್ಟೇ madam.
okay okay sir, ನಾಳೆ ಈ ಕೆಸರಡೊಂಜಿ ದಿನ ಕಾರ್ಯಕ್ರಮ ಅತ್ಯಂತ ದೊಡ್ಡ ಯಶಸ್ವಿ ಕಾರ್ಯಕ್ರಮ ಆಗ್ಲಿ, ಮುಂದೆ ಬರುವ ವರ್ಷ ಸಹ ಹೀಗೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ನಿಮ್ಮ ಕಡೆಯಿಂದ ಬರ್ಲಿ ಅಂತ ನಮ್ಮ wish sir. Thank you.
Thank you.
ನಮ್ಮ ಜೊತೆ ಕುಂಕುಮ್ ಅಸೋಸಿಯೇಟ್ಸ್ ನ ಮಾಲೀಕರಾದಂತಹ ಸಂತೋಷ್ ರೈ ನಳಿಲು ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ತೆ ಸರ್.
ನಮಸ್ತೆ.
ಸೊ ಈ ಕೆಸರಡೊಂಜಿ ದಿನ ಈ ಕಾರ್ಯಕ್ರಮದ ಬಗ್ಗೆ ಒಂದಿಷ್ಟು ವಿವರಗಳನ್ನು ತಿಳ್ಕೊಂಡೆವು. ಈಗ ಇದರ ಉದ್ಘಾಟನೆ ಮತ್ತೆ ಒಂದು ಸಮಾರೋಪ ಸಮಾರಂಭಕ್ಕೆ ತುಂಬಾ ಗಣ್ಯ ವ್ಯಕ್ತಿಗಳು ಆಗಮಿಸ್ತಿದ್ದಾರೆ, ಅವರ ಬಗ್ಗೆ ಒಂದಿಷ್ಟು ವಿವರವಾಗಿ ತಿಳಿಸ್ಕೊಡ್ತೀರಾ?
ಈಗ ಬೆಳಿಗ್ಗೆ ಉದ್ಘಾಟನೆಗೆ ನಮ್ಮ ಪ್ರಸಾದ್ ಭಂಡಾರಿ, ಡಾಕ್ಟರ್ ಪ್ರಸಾದ್ ಭಂಡಾರಿ ಬರ್ತಾರೆ, ನಮ್ಮ ಹಿರಿಯವರು.
ಹಾ. ಹ್ಮ್
ಮತ್ತೆ ಹಾಗೆ ನಮ್ಮ ಜ ಅಜಿತ್ ಜೈನ್ ಅವರು ಬರ್ತಾರೆ.
ಹ್ಮ್ ಹ್ಮ್
ಹಾಗೆ ಮಧ್ಯಾಹ್ನ ನಂತರ ಅಂದ್ರೆ ತುಂಬಾ ನಮ್ಮ ಅಭಿಮಾನಿಗಳು, ಪುತ್ತೂರಿನ ಮಹನೀಯರು, ರಾಜಕೀಯ ಕ್ಷೇತ್ರ ಇರ್ಬೋದು, ಧಾರ್ಮಿಕ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಎಲ್ಲ ಕ್ಷೇತ್ರದಲ್ಲಿ ಹೆಸರು ಮಾಡಿರುವಂತ ಎಲ್ಲ ಪುತ್ತೂರಿನ ಮಹನೀಯರೆಲ್ಲ ಆಗಮಿಸಲಿಕ್ಕಿದ್ದಾರೆ.
ಹ್ಮ್
ನಮ್ಮ ಎಂ ಎಲ್ ಎ ಅವರ ಅಧ್ಯಕ್ಷತೆಯಲ್ಲಿ ಸಂಜೆ ನಾವು ಬಹುಲಿಕ್ಕಿದ್ದೇವೆ.
ಹ್ಮ್
ಅಂದ್ರೆ ನಮ್ಮ ಕಾರ್ಯಕ್ರಮದಲ್ಲಿ ಬೆಳಿಗ್ಗೆಯಿಂದಲೇ ಎಲ್ಲ ಆಟೋಟ ಸ್ಪರ್ಧೆಗಳಿಗೆ ಆಗಾಗಲೇ ನಾವು ಬಹುಮಾನ ವಿತರಣೆ ಮಾಡ್ತಾ ಹೋಗ್ತೇವೆ. ಅಂದ್ರೆ ಕೊನೆ ಗಳಿಗೆಯಲ್ಲಿ ಅದು ಕಷ್ಟ ಆಗ್ತದೆ ಅಂತೇಳಿ ಕೊನೆಗೆ ನಮ್ಮ ಹಗ್ಗ ಜಗ್ಗಾಟ, ಅಂದ್ರೆ ಅದು ರಾಜ್ಯದಲ್ಲಿಯೇ ಪ್ರಶಸ್ತಿ ಪಡೆದಂತ ಕೆಲವು ಟೀಮ್ಗಳು ಬರ್ತಾ ಇದ್ದಾವೆ.
ಹ್ಮ್
ಅವರ ಅವರ ಒಂದು ಹಗ್ಗ ಜಗ್ಗಾಟದ ಒಂದು ನೋಟ ಅವ್ರು ನೋಡ್ಬೇಕು, ಅವರ ಒಂದು ಆ ಕಾಂಪಿಟಿಷನ್ ಎಲ್ಲರೂ ನೋಡ್ಬೇಕು. ಹಾಗೆ ಮಧ್ಯಾಹ್ನ ನಂತರ ಅಂತೂ ತುಂಬಾ ಜನ ಬರ್ತಾರೆ.
ಹ್ಮ್
ನಮ್ಮ ಎಲ್ಲ ಪ್ರೇಕ್ಷಕರು ಕೂಡ ಬರ್ತಾರೆ, ದೊಡ್ಡ ದೊಡ್ಡ ಊರ್ ಬೇರೆ ಊರಿಂದಲೂ ಬರ್ತಾರೆ, ನಮ್ಮ ಅಭಿಮಾನಿಗಳು ಬರ್ತಾರೆ.
ಹ್ಮ್ ಹ್ಮ್
ಹಾಗೆ ಈ ಸಲ ನಮ್ಮ ಈ ಕೆಸರಡು ಒಂಜಿ ದಿನ ಒಂದು ಒಳ್ಳೆ ಕಾರ್ಯಕ್ರಮ ಆಗ್ತದೆ, ಖಂಡಿತ ಗಮ್ಮತ್ತಲ್ಲಿ ಆಗ್ತದೆ.
ಹ್ಮ್ ಗಮ್ಮತ್ತಲ್ಲಿ ನಡ್ಲಿಕ್ಕುಂಟು. ಓಕೆ. ಈಗ ಇಷ್ಟು ಪ್ರಿಪರೇಷನ್ ಆಗ್ತಿರುವಾಗ ತುಂಬಾ ಟೀಮ್ ಎಫರ್ಟ್ಸ್ ಕಾಣ್ತಾ ಉಂಟು ಸರ್. ಅಂದ್ರೆ ಟೀಮ್ ಆಗಿ ಡಿವೈಡ್ ಆಗಿ ಅದ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ನೀವು?
ಹೌದು ಹೌದೌದು. ಅಂದ್ರೆ ನಮ್ಮ ಇಲ್ಲಿ ತುಂಬಾ ಜನರೊಟ್ಟಿಗೆ ನಾವು ಬೆರೆತಿದ್ದೇವೆ. ಅಂದ್ರೆ ಇಲ್ಲಿ ತುಂಬಾ ಟೈಗರ್ಸ್ ಫ್ರೆಂಡ್ಸ್ ಇರ್ಬೋದು, ಅಥವಾ ಅಲ್ಲಿ ನಮ್ಮ ಬೇರೆ ಬೇರೆ ಈ ಪುತ್ತೂರಿನಲ್ಲಿರುವ ನಮ್ಮ ಟೀಮ್ಗಳಲ್ಲಿ ಸುಮಾರು ಸಂಘ ಸಂಸ್ಥೆಯವರೆಲ್ಲ ನಮ್ಮೊಟ್ಟಿಗೆ ಕೈ ಜೋಡಿಸಿದ್ದಾರೆ.
ಹ್ಮ್ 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 ಹೌದು.
ಅಂದ್ರೆ ನಾವು ಇಲ್ಲಿ ಪುತ್ತೂರಲ್ಲಿ ಆಗುವಂತ ಹೆಚ್ಚಿನ ಕಾರ್ಯಕ್ರಮದಲ್ಲಿ ನಾವು ಕೂಡ ಸೇರಿಕೊಳ್ತೇವೆ, ಹಾಗೆ ನಮ್ಮೊಟ್ಟಿಗೆ ಅವರು ಕೂಡ ಸೇರಿಕೊಂಡಿದ್ದಾರೆ.
ಹ್ಮ್
ಹಾಗೆ ಇವತ್ತು ನಮಗೆ ಭಾರಿ ಸಂತೋಷ.
ಹ್ಮ್ ಹ್ಮ್ ಹ್ಮ್
ನಾಳೆ ಎಲ್ಲ ಊಟದ ವ್ಯವಸ್ಥೆ ಇದೆ, ಬೆಳಿಗ್ಗೆ ಕಾಫಿ ತಿಂಡಿ, ಮಧ್ಯಾಹ್ನ ಊಟ ಇದೆ, ಸಂಜೆ ಕೂಡ ಕಾಫಿ ತಿಂಡಿ.
ಹ್ಮ್ ಹ್ಮ್
ಮತ್ತೆ ನಮ್ಮ ಕಾರ್ಯಕರ್ತರು ಆಗ್ಲಿ ನಮ್ಮ ಅಭಿಮಾನಿಗಳನ್ನ ಎಲ್ಲರನ್ನು ಚೆನ್ನಾಗಿ ನೋಡ್ಬೇಕು, ನೋಡಿಕೊಳ್ಬೇಕಂತಲೇ ನಮ್ಮ ಒಂದು ಆಸೆ.
ಹ್ಮ್. ಆ, ನಿಮಗೆ ಒಂದು ಈ ಕೆಸರಡೊಂದು ದಿನ ಕಾರ್ಯಕ್ರಮದಲ್ಲಿ ನಾವು ಒಂದು ಇದು ಮಾಡುವ ಅಂತ ಹೇಳಿ ಒಂದು ಸ್ಫೂರ್ತಿ ಯಾಕೆ ಬಂತು ಸರ್? ಅಂದ್ರೆ ನಾವೊಂದು ಆಯೋಜಿಸುವಂತ.
ಅಂದ್ರೆ ಅದು ನಮ್ಮ ಉಜ್ವಲ್ ಅವರು ಇದ್ದಾರೆ, ಅವರು ಹೇಗೆ <laughs> ಬೆಳಿಗ್ಗೆ ಎದ್ದು ಯಾವ್ದು ಸ್ಟಾರ್ಟ್ ಮಾಡ್ತಾರೆ ಅದಕ್ಕೆ ನಾವು ಒಟ್ಟಿಗೆ ಸೇರಿಕೊಳ್ತೇವೆ. ಅಂದ್ರೆ ಎಲ್ಲಾ ಕಾರ್ಯಕ್ರಮದಲ್ಲಿ ನಾವು ಒಟ್ಟಿಗೆ ಇರ್ತೇವೆ. ಹಾಗೆ ಫೋನ್ ಮಾಡಿದ್ರು ಬೆಳಿಗ್ಗೆ, ಸಂತ ಸಣ್ಣ ನಾವು ಕೆಸರಡೊಂಜಿ ಹಾ ರೈಟ್ ಜೈ, ಹಾಗೆ ನಾವು ಪ್ರಾರಂಭ ಮಾಡ್ತೇವೆ.
ಹ್ಮ್ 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 ಹ್ಮ್. ಓ ಹೌದು.
ಹಾಗೆ ನಾವು ಮಾಡುವಾಗ ಅದರಲ್ಲಿ ಒಳ್ಳೆಯ ಪ್ರೀತಿಯಿಂದ ಸೇರಿಕೊಳ್ತೇವೆ.
ಓಕೆ ಸರ್. ಈ ಒಂದು ಕೆಸರಡೊಂಜಿ ದಿನ ತುಂಬಾ ಒಂದು ಗ್ರ್ಯಾಂಡ್ ಸಕ್ಸಸ್ ಆಗ್ಲಿ ಅಂತ ಹೇಳುದೇ ನಮ್ಮ ವಿಶಸ್ ಸರ್. All best.
Okay okay, ಧನ್ಯವಾದ.
ಬಂದುಲೆ ಕೆಸರಡೊಂಜಿ ದಿನತ ಗಮ್ಮತ್ ಗೌಜಿಯೇ ಬೇತೆ. ದಾಯಪಂಡ ನಮ್ಮ ಟೆನ್ಷನ್ ಸ್ಟ್ರೆಸ್ ಮಾತ ಮದತದ ಕಂಡಗ ಜತದ ಗೊಬ್ಬುಂಡ ಆಯ್ತ ಖುಷಿಯೇ ಬೇತೆ ಎಂದು ಪನೊಲಿ. ಐರ್ದಾರ ಪುತ್ತೂರ್ದ ಮಂಜಲ್ ಪಟ್ಟದ ಕಾರ್ಜಾಲ್ ಮೈದಾನ ನಿಕ್ಲೆಗೋಸ್ಕರ ಕಾತೊಂದುಂಡು. ಎಲ್ಲೆ ಬಲೆ ಗೊಬ್ಬುಲೆ ಗಮ್ಮತ್ ಮಲ್ಪಲೆ. ಕೆಸರಡೊಂಜಿ ದಿನತ ಪುದರ್ಡು ನಿಕ್ಲೆನ ಒಂಜಿ ದಿನನ ಕಂಪ್ಲೀಟ್ ಆದ ಎಂಜಾಯ್ ಮಲ್ಪಲೆ.